ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಜಾತಕದಲ್ಲಿ ರಾಹು ಗ್ರಹ ಏನಾದರೂ ಮೂರನೇ ಭಾವದಲ್ಲಿ ಕೂತಿದ್ರೆ ಅಥವಾ KP system ಪ್ರಕಾರ ಮೂರನೇ ಭಾವದ ಕಸ್ಪಲ್ ಸಬ್ಲಾಡಾಗೋ ಸ್ಟಾರ್ಲಾಡಾಗೋ ಬಂದಿದ್ದರೆ ಈ ಪರಿಹಾರನೇ ಮಾಡ್ಕೊಬೋದು. ಈ ಜಾಗದಲ್ಲಿ ಕೂತಾಗ ರಾಹು ಏನಾದರೂ ನಿಮಗೆ ನಿಮ್ಮ ತಮ್ಮ ಮತ್ತು ತಂಗಿ ವಿಚಾರದಲ್ಲಿ ಸಮಸ್ಯೆ ಇದ್ದರೆ ಅಥವಾ ಕಮ್ಯುನಿಕೇಷನ್ ಬೇರೆಯವ್ರ ಜೊತೆಗೆ ಮಾತಾಡಬೇಕಾದ್ರೆ ಒಂದು ಕಮ್ಯುನಿಕೇಷನ್ ಚೆನ್ನಾಗಿಲ್ಲ ಅಂತಂದರೆ, ಅಥವಾ ಧೈರ್ಯ ಸ್ಥಾನ ಅಂತ ಕರಿತೀವಿ, ಮೂರನೇ ಭಾವ ಅನ್ನೋದು ಧೈರ್ಯ ಸ್ಥಾನ ಅಂತ ಕರಿತೀವಿ. ಆ ಧೈರ್ಯ ಅನ್ನೋದು ಇಲ್ಲ ಅಂತಂದರೆ ನೀವು ಈ ರೀತಿ ಪರಿಹಾರ ಮಾಡಿ. ತುಂಬ ವಿಚಾರಗಳು ಬರುತ್ತೆ ಮೂರನೇ ಭಾವದಲ್ಲಿ, ಬರವಣಿಗೆ ಬರುತ್ತೆ, ಡಾಕ್ಯುಮೆಂಟ್ಸ್ ಬರುತ್ತೆ. ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ನಮ್ಮ ಕೈಲಿ ಇಟ್ಕೊಳ್ಳೋಕ್ಕಾಗಲ್ಲ. ಇವಾಗ ಗಾಡಿದಾಗಿರಲಿ ಕಾರಿಂದಾಗಿರಲಿ ಯಾವುದೇ ಒಂದು ವಿಚಾರದ ಡಾಕ್ಯುಮೆಂಟ್ಸು ಕರೆಕ್ಟಾಗಿ ಮಾಡ್ತಾ ಇಲ್ಲ. ಈ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದರೆ ಈ ಪರಿಹಾರನ ಮಾಡ್ಕೊಳ್ಳಿ. ಈ ಪರಿಹಾರ ಬಂದು ನಿಮ್ಮ ಮನೇಲಿ ಏನಾದರೂ ದಂತದಿಂದ ಮಾಡಿರೋಂಥ ವಸ್ತು ಏನಾದರೂ ಇಟ್ಟಿದ್ದರೆ ಮೊದಲು ಆ ವಸ್ತುನ ತೆಗೀರಿ. ಆ ವಸ್ತುನ ತೆಗೆದ ನಂತರ ನಿಮ್ಮ ಜೀವನದಲ್ಲಿ ಈ ವಿಚಾರದಲ್ಲಿ ಏನಾದರೂ ಸಮಸ್ಯೆ ಬರ್ತಿದೆ, ಇದು ಪರಿಹಾರ ಆಗ್ತಾ ಬರುತ್ತೆ. ಮೂರನೇ ಭಾವದಲ್ಲಿ ರಾಹು ಇರುವಂಥ ವ್ಯಕ್ತಿಗಳು ಅಥವಾ ಮೂರನೇ ಭಾವದ ಕಸ್ಪಲ್ ಸಬ್ಲಾಟ್ ರಾಹು ಆಗಿದ್ದರೆ ಆ ವ್ಯಕ್ತಿಗಳು ದಂತದಿಂದ ಮಾಡಿರುವಂತಹ ಯಾವುದೇ ವಸ್ತುಗಳನ್ನು ಉಪಯೋಗಿಸಂಗಿಲ್ಲ. ಹಾಗೆ ಆ ದಂತದ ವಸ್ತುಗಳನ್ನು ಸಹಿತ ನಾವು ಮನೆಯಲ್ಲಿ ಇಡಂಗಿಲ್ಲ. ಇದನ್ನು ತುಂಬ ಜಾಗೃತೆಯಿಂದ ನೋಡ್ಕೊಳ್ಳಿ. ಈ ರೀತಿ ನಿಮ್ಮ ಮನೇಲಿ ಏನಾದ್ರು ಇತ್ತು ಅಂತಂದರೆ ಮೊದಲು ಅದನ್ನು ತೆಗೆದಾಕಿ. ಅದನ್ನು ತೆಗೆದ ನಂತರ ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.